ನಮಸ್ಕಾರ ವೀಕ್ಷಕರೇ, ಉಚ್ಚಿಷ್ಟ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸ್ಪೈಡರ್ ಪ್ಲ್ಯಾಂಟ್, ಇದು ಸ್ಪೈಡರ್ ಪ್ಲ್ಯಾಂಟ್. ಇದು ನೀವು ಎಲ್ಲ ನೋಡಿದ್ದೀರೇನೋ, ನೋಡಿರ್ಬೋದು. ಯಾರು ಕೆಲವರು ನೋಡಿರ್ತಾರೆ, ಕೆಲವರು ನೋಡಿರಲ್ಲ. ಇದರ ಉಪಯೋಗದಿಂದ ನಿಮ್ಗೆ ಏನೇನು ಲಾಭ ಅಂತ ಹೇಳ್ತೀನಿ ನೋಡಿ. ಇದು ಮನೆಯಲ್ಲಿ ಇರೋದ್ರಿಂದ ಮನೇಲಿ ಒತ್ತಡಗಳಿರುತ್ತಲ್ಲ, ಆ ಒತ್ತಡಗಳೆಲ್ಲ ಕಡಿಮೆ ಆಗುತ್ತೆ. ಮತ್ತು ಧನಾತ್ಮಕ ಶಕ್ತಿ ಇದರಲ್ಲಿ ಇರುವುದರಿಂದ ಪಾಸಿಟಿವ್ ಎನರ್ಜಿ ಜಾಸ್ತಿ ಇದೆ ಇದರಲ್ಲಿ. ಅದಕ್ಕೆ ನೀವು ಮನೇಲಿ ಇಡೋದ್ರಿಂದ ನಿಮಗೆ ಧನಾತ್ಮಕ ಶಕ್ತಿ ಜಾಸ್ತಿ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ, ಶಾಂತಿ ಎಲ್ಲ ಸಿಗುತ್ತೆ. ಮತ್ತು ಈ ಗಿಡನ ನೀವು ದಕ್ಷಿಣ ದಿಕ್ಕು, ಪಶ್ಚಿಮ ದಿಕ್ಕಕ್ಕೆ ಇಡೋಕ್ಕೆ ಹೋಗಬೇಡಿ. ನೀವು ಇಡೋಂಗಿದ್ರೆ ಈಶಾನ್ಯ, ಪೂರ್ವ ದಿಕ್ಕಿಗೆ ಇಡೋದ್ರಿಂದ ನಿಮಗೆ ಒಳ್ಳೆಯ ಅಭಿವೃದ್ಧಿ ಆಗುತ್ತೆ. ಮತ್ತು ವ್ಯಾಪಾರ ಸ್ಥಳಗಳಲ್ಲಿ ಇಡೋದ್ರಿಂದ ಒಳ್ಳೆಯ ಅಭಿವೃದ್ಧಿ ಆಗುತ್ತೆ. ಮತ್ತು ನಿಮಗೆ ಹೆಚ್ಚು ಹೆಚ್ಚು ಸಮೃದ್ಧಿ ಆಗ್ತಾ ಇರುತ್ತೆ. ನಿಮಗೆ ವ್ಯಾಪಾರದಲ್ಲಾಗಲಿ, ವ್ಯವಹಾರದಲ್ಲಾಗಲಿ, ಏನರಲ್ಲಾಗಲಿ ಸಮೃದ್ಧಿ ಆಗ್ತಾ ಇರುತ್ತೆ. ಇದು ಏನಕ್ಕಂದರೆ ನಾನು ಸ್ವಂತ ಅನುಭವ ಇದು ನನಗೆ. ಇದೇ ಥರ ನಾನು ಹೆಚ್ಚು ಹೆಚ್ಚು ಈ ಥರ ಸಸಿಗಳು ಬರುತ್ತೆ ಅದರಲ್ಲಿ. ಇದರಿಂದ ಒಂದೊಂದು ಪಾಟ್ಗೆ ಒಂದೊಂದು ಹಾಕಿದ್ರೆ ಎಷ್ಟೆಷ್ಟೋ ಬೆಳೆಯುತ್ತೆ. ಈ ಥರ ಬೆಳೆದು ನಾನು ಎಷ್ಟೋ ಜನಕ್ಕೆ ಕೊಟ್ಟಿದ್ದೀನಿ, ಕೇಳಿದ್ದಾರೆ, ಅದಕ್ಕೆ ಕೊಟ್ಟಿದ್ದೀನಿ ಕೂಡ. ಅವ್ರಿಗೂ ಕೂಡ ಪಾಟಲ್ಲಿ ಬೆಳೆಸಿ ಬೆಳೆಸಿ ಕೊಟ್ಟಿದ್ದಾರೆ. ಅವರು ಕೂಡ ಹಂಗೆ, ಅವರು ಚೆನ್ನಾಗಿ ಅವ್ರಿಗೂ ಒಳ್ಳೆಯದಾಗಿದೆ. ಅದಕ್ಕೆ ಅವರು ಕೂಡ ನಮ್ಮ ಹತ್ರ ಬಂದು ಬಂದು ತೊಗೊಳ್ತಾ ಇರ್ತಾರೆ. ನಾವು ಎಷ್ಟೋ ಪ್ಲ್ಯಾಂಟ್ಗಳು ಕೊಟ್ಟಿದ್ದೀನಿ ಕೂಡ, ಮತ್ತು ಬೆಳೆಸಿದ್ದೀನಿ ಕೂಡ. ಇನ್ನೂ ಒಂದು ಹತ್ತಾರು ಪಾಟ್ಗಳಿಟ್ಕೊಂಡು ಬೆಳೆಸ್ಕೊಂಡಿದ್ದೀನಿ. ಇದನ್ನು ಮತ್ತೆ ಏನಾದರೂ ಫಂಕ್ಷನ್ಗಳು ಬಂದಾಗಲೂ ಕೂಡ ಮನೆಯಲ್ಲಿ ಅಲಂಕಾರವಾಗಿ ಇಡೋದಕ್ಕೂ ಒಳ್ಳೆಯ, ನೋಡೋದಕ್ಕೂ ಅಲಂಕಾರವಾಗಿರುತ್ತೆ. ಇದನ್ನು ಬೆಳೆಸೋದ್ರಿಂದ ಈ ಗಿಡನ ನೀವು ಮನೆಯಲ್ಲೇ ಬೆಳೆಸ್ಬೋದು. ಏನು ಆ ಥರ ಕಷ್ಟ ಏನಿಲ್ಲ, ಪಾಟ್ಗಳಲ್ಲಿ ಹಾಕ್ಕೊಂಡು ಬೆಳೆಸ್ಬೋದು. ನೀರಲ್ಲೂ ಇಡ್ತಾರೆ, ನೀರಲ್ಲಿ ಇಡೋದಕ್ಕಿಂತ ಮಣ್ಣಲ್ಲಿ ಹಾಕೋದ್ರಿಂದ ಒಳ್ಳೆಯ ಅನುಕೂಲ ಇದೆ. ಚೆನ್ನಾಗಿ ಸಮೃದ್ಧಿಯಾಗಿ ಬೆಳೆಯುತ್ತೆ. ಆ ಗಿಡ ಯಾವ ಥರ ಸಮೃದ್ಧಿಯಾಗಿ ಬೆಳೆಯುತ್ತೋ ಅದೇ ರೀತಿ ನೀವು ಕೂಡ ಸಮೃದ್ಧಿಯಾಗಿ ಬೆಳಿತೀರ. ಇದನ್ನು ಪೂರ್ವಕ್ಕೆ, ಈಶಾನ್ಯಕ್ಕೆ, ವಾಯುವ್ಯದಲ್ಲಿಟ್ಟರೆ ಒಳ್ಳೆ ಧನಾಕರ್ಷಣೆ ಆಗುತ್ತೆ, ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ವ್ಯವಹಾರ ಸ್ಥಾನಗಳು, ಇವಾಗ ಏನಾದರೂ ವ್ಯವಹಾರ ಏನಾದರೂ ಮಾಡ್ತಿರ್ತೀರ ಅಂತ, ಆ ಥರ ವ್ಯಾಪಾರಗಳು, ವ್ಯವಹಾರಗಳು ಏನಾದರೂ ಮಾಡ್ತಿರ್ತೀರ, ಬಿಸ್ನೆಸ್ ಮಾಡ್ತಿರ್ತೀರ, ಅಂಥ ಕಡೆ ನೀವು ಇಡೋದ್ರಿಂದ ನಿಮಗೆ ಒಳ್ಳೆ ಧನಾಗಮನ ಆಗ್ತಾ ಇರುತ್ತೆ, ಲಕ್ಷ್ಮಿ ಆಕರ್ಷಣೆ ಆಗ್ತಾ ಇರುತ್ತೆ. ನೋಡಿ ವೀಕ್ಷಕರೇ, ಈ ಗಿಡನ ನೀವು ಇದರಿಂದ ಹೆಚ್ಚು ಮನಿ ಪ್ಲ್ಯಾಂಟ್ಗಿಂತ ಹೆಚ್ಚು ಪಾಸಿಟಿವ್ ಎನರ್ಜಿ ಇದರಲ್ಲಿದೆ, ಅದಕ್ಕಿಂತ ಹೆಚ್ಚು ಧನಾತ್ಮಕ ಶಕ್ತಿ ಇದಕ್ಕಿದೆ. ಇದನ್ನು ಬೆಳೆಸ್ಕೊಳ್ಳಿ, ನೀವು ಕೂಡ ನೋಡಿಕೊಂಡು ಇದೇ ಥರ ನೀವು ಬೆಳೆಸ್ಕೊಳ್ಳಿ, ಮಾಡ್ಕೊಳ್ಳಿ. ಇದನ್ನು ಕೇಳ್ತಾ ಇದ್ದಾರೆ ನಮ್ಮ ಹತ್ರನೂ ಕೂಡ. ಬೇಕಾದರೆ ನಮ್ಮ ಬೇಕಾದರೆ ನೀವು ತಗೊಳ್ಬೋದು, ನಮ್ಮ ಹತ್ರ ಸಿಗುತ್ತೆ. ತಗೊಳಂಗಿದ್ರೆ ತಗೊಳ್ಳಿ. ನೋಡಿ, ಈ ವಿಡಿಯೋ ನಿಮಗೆ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.